ಆರಾಮಾಗಿದ್ದೀರಾ?
ನೋಡಿ ಸರ್, ರಾಜಕಾರಣನೇ ಬೇರೆ, ಅವತ್ತು ಕೂಡ ಹೇಳಿದೀನಿ, ವೈಯಕ್ತಿಕ ಜೀವನನೇ ಬೇರೆ. ರಾಜಕಾರಣ ಜೀವನಕ್ಕೆ ವೈಯಕ್ತಿಕ ಜೀವನಕ್ಕೆ ನಾವು ಯಾವ್ದು ಕೂಡ ಅದರ ಲಿಂಕ್ ಮಾಡೋದು ಬೇಕಾಗಿಲ್ಲ. ಅದಕ್ಕೋಸ್ಕರವಾಗಿ ನಾನು ರಾಜಕಾರಣದ ಮಾತುಗಳು ಮಾತಾಡ್ಬೇಕಾದ್ರೆ ಪಾರ್ಟಿ ವಿಚಾರದಲ್ಲಿ ಮುಂಬರುವಂತ ದಿನಗಳಲ್ಲಿ ಯಡಿಯೂರಪ್ಪರ ಆಶೀರ್ವಾದದಿಂದಲೇ ಮುಂದುವರಿಬೇಕಾಗಿದೆ. ಹಂಗಾಗಿ ಇವತ್ತು ಅನುಭವ ಇಲ್ಲದಂತ ಟೈಮಲ್ಲಿ ಸಣ್ಣ ಪುಟ್ಟ ಏನಾಗಿ ಅವೆಲ್ಲ ಸರಿಪಡಿಸ್ಕೊಂಡು ಇವತ್ತು ರಾಜ್ಯಾಧ್ಯಕ್ಷರ ವಿಚಾರ ಬಂದಂತ ಟೈಮಲ್ಲಿ ಕೂಡ ಅವಕಾಶ ಇದ್ರೆ ನನಗೆ ಕೂಡ ಮಾಡಿಕೊಡೋದು
ಅಲ್ಲ,
ಹಿಂದೆ ಹಿಂದೆ ಟೀಮಿನೇ
ಒತ್ತಾಯ ಮಾಡ್ತಾರೆ.
ಬದಲಾವಣೆಗೆ ಒತ್ತಾಯ ಮಾಡ್ತೀರಾ ಸರ್?
ಇದ್ದೀರಾ ಸರ್, ರೆಡ್ಡಿ ಅವ್ರ ಜೊತೆ ತಾವು?
ಅಲ್ಲ ಸರ್, ನಿಮ್ಮ ಸರ್ ಅದು
ನಾನು
ಸರ್, ಬದಲಾವಣೆಗೆ ಒತ್ತಾಯ
ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾರೆ.
ನೋಡ್ರಿ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಹೈಕಮಾಂಡ್ ಆದೇಶನೇ, ಹೈಕಮಾಂಡ್ ಏನ್ ನಿರ್ಣಯ ತಗೊಂತಾನೆ ಅದೇ ಫೈನಲ್.
ಮಾಡ್ತೀರಾ ಸರ್?
ನಾನು ಇವತ್ತು ರಾಮುಲೂರು ಬದಲಾವಣೆ ಮಾಡಂದ್ರೆ ಬದಲಾವಣೆ ಮಾಡಕ್ ಆಗುತ್ತೇನ್ರಿ?
ಅಲ್ಲ ಸರ್, ನೀವು ರೆಬಲ್ ಟೀಮ್ ಜೊತೆಲಿ ಇದ್ದಿದ್ದೀರಾ ಅಂತ ಹೇಳ್ಬಿಟ್ಟು.
ಅಲ್ಲ, ನಾನು ನೋಡ್ರಿ, ನಾನು ಯಾವ ಟೀಮ್ ಜೊತೆಲಿ ಇಲ್ಲ, ನಾ ಪಾರ್ಟಿ ಜೊತೆಲಿ ಇದೀವಿ ಎಲ್ಲಾರು ಕೂಡ.
ಅಲ್ಲ, ಅವ್ರು ನಿಮ್ಮ ಹೆಸರು ಹೇಳಿದ್ದಾರೆ.
ತಟಸ್ಥ ಬಣನ.
ಅಲ್ಲ, ಎಲ್ಲಾರು ಕೂಡ ಪಾರ್ಟಿ ಜೊತೆಲಿ ಇದೀವಿ, ನಮ್ದು ಯಾವ್ದೇ ಬಣ ಗಿಣ ಇಲ್ಲ. ಅವ್ರು ಕೂಡ ಯತ್ನಾಳ್, ಬಸವರಾಜ್ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಅವರು ಕೂಡ ಯಾವತ್ತೂ ಕೂಡ ಅವ್ರು ಕೂಡ ಬೇರೆ ಬಣ ಅನ್ನಂತದಿಲ್ಲ, ಎಲ್ಲಾರು ಕೂಡ ಪಾರ್ಟಿನೇ. ಓವರ್ ಆಲ್ ಆಗಿ ಎಲ್ಲಾರು ಕೂಡ ಕೆಲಸ ಮಾಡೋದು ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತಾ ಇದಾರೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಒಂದು ಕುಟುಂಬ ಇರ್ತದೆ, ಭಿನ್ನಾಭಿಪ್ರಾಯಗಳು ಯಾರಿಗೆ ಹೇಳ್ಬೇಕು? ದೊಡ್ಡವ್ರ ಮನೇಲಿ ಇದ್ದಂತ ತಾಯಿ ತಂದೆಗೆ ಹೇಳ್ಬೇಕಲ್ಲ. ಯಾವ್ದೋ ಸಣ್ಣ ಪುಟ್ಟ ಇದ್ದಂತ ಟೈಮ್. ಹಂಗಾಗಿ ಇವತ್ತು ಪಾರ್ಟಿ ಅಂತ ತಕ್ಷಣ this is political party. ಆ ಪೊಲಿಟಿಕಲ್ ಪಾರ್ಟಿ ಇರೋಂಥ ಟೈಮಲ್ಲಿ ನಮ್ಗೆಲ್ಲಾರು ಕೂಡ ಹಿರಿಯರು ಎಲ್ಲಿ ಸಿಗ್ತಾರೆ ಅಂದ್ರೆ ಹೈಕಮಾಂಡ್ ಇರೋ ಕಾರಣ, ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪರು ಇರೋ ಕಾರಣ ಯಡಿಯೂರಪ್ಪರು ಹೇಳ್ತಾರೆ, ಮತ್ತೆ ಅವರು ಕೂಡ ಹೈಕಮಾಂಡ್ ಕೂಡ ತಿಳಿಸುವಂತ ಕೆಲಸ ಮಾಡಿದ್ದಾರೆ.
ಬಟ್ ಯತ್ನಾಳ್ ಅವರು.